Hi guys, ನಮಸ್ಕಾರ ಎಲ್ರಿಗೂ. Welcome back to my channel Sowmya Loka. So ಇವತ್ತು ಎರಡನೇ ದಿನ ನನ್ನ ಗಂಡನ ಮನೇಲಿ. ನೈಟು ಕೂಡ ಅಷ್ಟು ಕರೆಕ್ಟಾಗಿ ನಿದ್ದೆ ಬಂದಿಲ್ಲ, ಬಟ್ ಕಂಪೇರ್ ಮಾಡಿದ್ರೆ 2 ದಿನಕ್ಕೆ ಸ್ವಲ್ಪ ಬೆಟರ್ ಅನಿಸುತ್ತೆ. ಸೊ ಬೆಳಿಗ್ಗೆನೇ ಎದ್ದೆ ಬೇಗ, ಒಂದು 6:30ಗೆ ಎದ್ದೆ. ಕಿರಣ ಅಷ್ಟೊತ್ತಿಗೆ ಬಂದ. ಎದ್ಬಿಟ್ಟು ಹಾಗೆ ಮಲ್ಕೊಂಡಿದ್ದೆ, ಎದ್ದೇಳಕ್ಕೆ ಮನಸ್ಸಿಲ್ಲ. ಇವಳು ಫುಲ್ ನಿದ್ದೆ ಹೊಡಿತಾನೆ ಇದ್ದಾಳೆ, ಹೊಡಿತಾನೆ ಹೊಡಿತಾನೆ ಹೊಡಿತಾನೆ. 8 ಗಂಟೆಗೆ ಎದ್ಲು. ಸೊ ಎದ್ದು ಒಂದು ಸ್ವಲ್ಪ ಅವಳನ್ನ ಹೊರಗಡೆ ಕರ್ಕೊಂಬಂದು ನಾನು ಕಾಫಿ ಕುಡಿದ್ಬಿಟ್ಟು ಟೆರೆಸ್ ಮೇಲೆ ಬಂದೆ. ಒಂದು ಸ್ವಲ್ಪ ಪ್ರಾಣಿ ಎಲ್ಲ ಅಂದರೆ ಪಕ್ಷಿ ಓಡಾಡುತ್ತಲ್ಲ, ಕಾಗೆಗಳು ಅಳಿಲು ಅದು ಇದು, ಸೊ ಅದನ್ನೆಲ್ಲ ತೋರ್ಸೋಣ ಅಂತ ಕರ್ಕೊಂಡು ಬಂದೆ. ಒಂದು ಸ್ವಲ್ಪ ಇಡ್ಲಿ ತಿನ್ನಿಸ್ದೆ ಹಂಗೆ ಅವಳಿಗೆ. ಸ್ಪೂನ್ ಇಟ್ಕೊಂಡು ಆಟ ಆಡ್ತಿದ್ದಾಳೆ. ಯಾಕೋ ವಿಡಿಯೋ ಕ್ಲಾರಿಟಿನೇ ಬರ್ತಾಯಿಲ್ಲ. ಈ ಕಡೆ ಕರೆಕ್ಟಾಗಿದೆ ಅನಿಸುತ್ತೆ. ಸೊ ಇಡ್ಲಿ ತಿನ್ನಿಸ್ದೆ ಒಂದು ಸ್ವಲ್ಪ. ಇವಾಗ ವಾಕ್ ಮಾಡಿಕೊಂಡು ಒಂದು 5-10 ನಿಮಿಷ ಕೆಳಗಡೆ ಹೋಗ್ತೀನಿ. ಆ್ಯಂಡ್ ನಂದು ವಾರ್ಡ್ರೋಬ್ ಕತೆ ಹೆಂಗಾಗಿದೆ ಅಂದರೆ ಫುಲ್ ಗಬ್ಬೆದ್ದೋಗ್ಬಿಟ್ಟಿದೆ. ಬಟ್ಟೆಗಳಂತೂ ಫುಲ್ ಎಳ್ದು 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 ಟಿಚ್ ಫುಲ್ ಹಾಳಾಗ್ಬಿಟ್ಟಿದೆ. ಸೊ ಇವತ್ತೊಂದು ಸ್ವಲ್ಪ ಬಿಸಿಲು ಬಂದಿದೆ ಒಂದು 3 ದಿನಕ್ಕೆ. ಎಷ್ಟು ಮಳೆ ಅಂದರೆ ನಿನ್ನೆ ಇರಲಿಲ್ಲ ಅನಿಸುತ್ತೆ ಮಳೆ, ಬಟ್ ಸಖತ್ ಚಳಿ, ಮರ ಬರ ಇರೋದಕ್ಕೂ ಗಾಳಿ ಬೀಸ್ತಾ ಇರುತ್ತಲ್ಲ, ಸೊ ತುಂಬ ಚಳಿ ಚಳಿ ಫೀಲ್ ಆಗ್ತಾ ಇತ್ತು. ಅದಕ್ಕೂ ಅನಿಸುತ್ತೆ ಮೇ ಬಿ ಮಲ್ಕೊಂಡಿದ್ಲು ಅವಳು ಚೆನ್ನಾಗಿ. ಸೊ ಕೆಳಗಡೆ ಬಿಟ್ಟರೆ ಇದೆಲ್ಲ ನೆಲ ಸ್ವಲ್ಪ ಇದಿದೆ, ಪೇಂಟ್ ಮಾಡಿಸಿದಾರಲ್ಲ, ಅದು ಸ್ವಲ್ಪ ರಫ್ ಇದೆ, ಎಲ್ಲಿ ಅವಳಿಗೆ ಮಂಡಿ ಹತ್ರ ಇದಾಗ್ಬಿಡುತ್ತೆ ಅಂತ. ಅಬ್ಬಾ ಕೆಳಗಡೆ ಬಿಟ್ಟಿಲ್ಲ, ಚಾಪೆ ಹಾಕ್ಬಿಟ್ಟು ಅಲ್ಲಿ ಬಿಟ್ಟಿದ್ದೆ, ಬಟ್ ಅವಳು ಚಾಪೆಯಿಂದ ಕೆಳಗಡೆನೇ ಬರ್ತಾಳೆ. ಸೊ ನಿಮಗೆ ತೋರಿಸ್ತೀನಿ ನನ್ನ ವಾರ್ಡ್ರೋಬ್ ಕತೆ ಏನಾಗಿದೆ ಅಂತ. ಸೊ ಆದರೆ ಇವತ್ತು ಒಂದು ಸ್ವಲ್ಪ ಫೋಲ್ಡ್ ಮಾಡಿ ಇಟ್ಕೊಳ್ತೀನಿ. ಆ ಫೋಲ್ಡ್ ಎಲ್ಲ ಮಾಡಲ್ಲ, ಜಸ್ಟ್ ಯಾವ್ಯಾವ್ದು ಆಗುತ್ತೆ ಅದನ್ನ ಇಟ್ಕೊಂಡು ಮಿಕ್ಕಿದನ್ನೆಲ್ಲ ಹಾಗೆ ತುರುಕ್ಬಿಡ್ತೀನಿ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಎಲ್ಲನೂ ಫೋಲ್ಡ್ ಮಾಡಿ ಇಡಬೇಕು. ಬಟ್ ಇವಾಗ ಯಾವುದನ್ನು ಫೋಲ್ಡ್ ಮಾಡಲ್ಲ. ಯಾಕೆ ಅಂತಂದರೆ ನಾವು ಮನೆ ಶಿಫ್ಟ್ ಮಾಡ್ತಾ ಇದ್ದೀವಿ, ಮನೆ ಖಾಲಿ ಮಾಡಬೇಕು. ಸೊ ಹಾಗಾಗಿ ಬೇರೆ ಮನೆಗೆ ಹೋಗಬೇಕಲ್ವ, ಅವಾಗ ಆ ಟೈಮಲ್ಲಿ ಮಡ್ಚ್ಕೊಂಡ್ರೆ ಆಯಿತು ಅಂತ. ಬಟ್ ಹಂಗೆ ತುರ್ಕಲ್ಲ, ಸ್ವಲ್ಪ ನೀಟಾಗೆ ಮಡ್ಚಿಟ್ಕೊಳ್ತೀನಿ. ಸೊ ನೋಡೋಣ, ಆಮೇಲೆ ತೋರಿಸ್ತೀನಿ ವಾಕ್ ಮುಗಿಸ್ಕೊಂಡು ಹೋದ್ಮೇಲೆ ನನ್ನ ಕತೆ ಏನಾಗಿದೆ ವಾರ್ಡ್ರೋಬ್ದು ಅಂತ. ಅಲ್ಲ ಚಿನ್ನಿಮ್ಮ, ಹಾಯ್ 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 ಹಾಯ್. ಸಮ್ಮ ಕೂಡ ಕಾಲ್ ಮಾಡಿದ್ರು, ಅವ್ರು ಹೇಳ್ತಾ ಇದ್ರು ಫುಲ್ ನನಗೆ ಬೋರ್ ಹೊಡಿತಾ ಇದೆ, ಮನೆ ಒಳಗಡೆ ಬರೋಕ್ಕೆ ಇಷ್ಟ ಇಲ್ಲ, ಏನೋ ಒಂಥರ ಅನ್ನಿಸ್ತಿದೆ ಅಂತ. ಬಟ್ ಅದೇ ಇನ್ನೊಂದು ವಾರ ಹಂಗೆ ಅನಿಸುತ್ತೆ. ಮತ್ತೆ ನಾನು ನಾಳೆ ಹೋಗ್ತೀನಿ ಅಮ್ಮನ ಮನೆಗೆ, ಮತ್ತೆ ರಿಟರ್ನ್ ಇಲ್ಲಿಗೆ ಮಂಡೇ ಬರ್ತೀನಿ. ಸುಬ್ಬಕ್ಕ ಏನು ಕ್ಯೂಟಾಗಿ ಆಡ್ತಾಳೆ ಗೊತ್ತಾ ಇವಳು, ನನ್ನ ಗುಂಡಮ್ಮ. ಹೌದು ಚಿನ್ನಿಮ್ಮ.
ಅವಳು ಇಲ್ಲಿ ಕೆಳಗಡೆ ಆಟ ಆಡ್ಕೊಂಡಿದ್ದಾಳೆ. ಸ್ವಲ್ಪ ಅವಳುಗಳು ಆಟ ಆಡ್ಕೊಂಡಿರ್ತಾಳೆ, ಏನಾದರೂ ಟಾಯ್ಸ್ ಕೊಟ್ಬಿಟ್ರೆ ನೋಡ್ಕೊತಿರ್ತೀನಿ.
ಟಿಫನಿಗೆ ಇಡ್ಲಿ ಮಾಡಿದ್ದಾರೆ.
ಅಷ್ಟೊತ್ತಿಗೆ ತಿಂಡಿ ಮುಗಿಸ್ಕೊ ಅಂತ ಹೇಳಿದ್ರು ಅತ್ತೆ.
ಸೊ ಪಾಪುನ ಕೆಳಗಡೆ ಮನೆ ಆಂಟಿ ಎತ್ಕೊಂಡು ಹೋದ್ರು. ಸೊ ಅವಳು ಬರೋ ಅಷ್ಟರಲ್ಲಿ ನಾನು ತಿಂಡಿ ಮುಗಿಸ್ಕೊತೀನಿ.
ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಮೊದಲು ನಾನು ಇಡ್ಲಿ ತಿಂತಾನೇ ಇರಲಿಲ್ಲ. ಅದೇನೋ ನನಗೆ ಇಡ್ಲಿ ಅಂದ್ರೆ ಇಷ್ಟ ಆಗ್ತಿರ್ಲಿಲ್ಲ. ಅಂದರೆ ಮನೇಲಿ ಮಾಡಿದಾಗ ತಿಂತಾಯಿದ್ದೆ 2 ಅಥವಾ 3 ಅಷ್ಟೇ, ಹೊರಗಡೆ ಅಂತೂ ನಾನು ಮುಟ್ತಾನೇ ಇರಲಿಲ್ಲ. ಬಟ್ ಕಿರಣ್ ಯಾವಾಗಲೂ ಹೊರಗಡೆ ಹೋದಾಗ ಈ ಇಡ್ಲಿ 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 ಯಾವಾಗ ನೋಡಿದ್ರು ಇಡ್ಲಿ ತೊಗೊತಾ ಇದ್ದೆ. ನಾನು ಅವಾಗ ಹೇಳ್ತಾ ಇದ್ದೆ ಅವ್ನಿಗೆ, ಅದು ಏನು ಚೆನ್ನಾಗಿರುತ್ತೆ ಇಡ್ಲಿ ಅಂತ ಯಾವಾಗಲೂ ಇಡ್ಲಿ ತೊಗೊತೀಯಾ ಅಂತ. ಬಟ್ ಆಫ್ಟರ್ ಡೆಲಿವರಿ ಆದಮೇಲೆ ನನಗೆ ಇಡ್ಲಿ ಎಷ್ಟು ಇಷ್ಟ ಆಗಿದೆ ಅಂತಂದರೆ ಹೋಟ್ಲಲ್ಲಿ ತಿಂತೀನಿ, ದಾವಣಗೆರೆ ಬೆಣ್ಣೆ ದೋಸೆಗೆ ಹೋಗ್ತೀವಲ್ವ DBDಗೆ, ಅಲ್ಲಿ ಒಂದ್ಸಲ ಇಡ್ಲಿ ಕೊಡಿಸಿದ್ದ. I think ನಾನು 4 months 5 ಮಂತ್ಸಲ್ಲೋ ಇದ್ದೆ ಅಂತ ಅನಿಸುತ್ತೆ ಪೋಸ್ಟ್ಪಾರ್ಟಮಲ್ಲಿ. ಆವಾಗ ನಂಗೆ ಸಖತ್ ಇಷ್ಟ ಆಯಿತು ಆ ಇಡ್ಲಿ ಅಂತೂ. ಇವಾಗಂತೂ ಹೋದಾಗೆಲ್ಲ ನನಗೆ ಇಡ್ಲಿ ತಿನ್ನಬೇಕಲ್ಲಿ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಇಡ್ಲಿ ಅಲ್ಲಿ. ಇವಾಗ ನಾನು ಚಟ್ನಿ ಕೂಡ ತಿಂತಾ ಇರಲಿಲ್ಲ, ಬಟ್ ಇವಾಗ ಚಟ್ನಿ ಕೂಡ ಇಷ್ಟ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ನಿಮಗೂ ಹಾಗೇನಾ? ನಿಮಗೂ ಇಡ್ಲಿ ಅಂದರೆ ಇಷ್ಟನಾ?
ಚಿನಿವಾ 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 ಚಿನಿವಾ. ಇಲ್ಲಿ ನಂದು ಕ್ಯೂಟಿ ಪೈ, ಇದು ನಂದು ಕ್ಯೂಟಿ ಪೈ.
ತಿಂಡಿ ಮುಗಿಸಿ ಗುಬ್ಬಿ ಜೊತೆ ಕೂಡ ಒಂದು ಸ್ವಲ್ಪ ಆಟ ಆಡಿದೆ. ಅದಾದಮೇಲೆ ಇದನ್ನು ಕ್ಲೀನ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಗಲೀಜಾಗಿದೆ ಅಂತ. ಆ್ಯಂಡ್ ತುಂಬ ಚೆನ್ನಾಗಿ ಬಂದಿತ್ತು ಆ್ಯಕ್ಚುಲಿ ಮನಿ ಪ್ಲ್ಯಾಂಟ್ ಇದರಲ್ಲಿ. ಕಿರಣ್ ಒಂದು ಸಲ ಫೋಟೋ ಕಳಿಸಿದ್ದೆ ನಾನು ಅಮ್ಮನ ಮನೇಲಿ ಇದ್ದಾಗಲೇ, ಆವಾಗ ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ಇವಾಗೇನೋ ಫುಲ್ ಹಾಳಾಗ್ಬಿಟ್ಟಿದೆ, ಎಲೆ ಎಲ್ಲ ಫುಲ್ ಬಾಡ್ಕೊಂಡ್ಬಿಟ್ಟಿದೆ. ಆ್ಯಂಡ್ ಒಳಗಡೆ ಹುಳ ಗಿಳ ಎಲ್ಲ ಸತ್ತು ಬಿದ್ದಿದ್ದಾವೆ, ಅಷ್ಟು ಗಲೀಜಾಗಿದೆ. ಸೊ ಇದನ್ನು ಕ್ಲೀನ್ ಮಾಡ್ಕೊಳ್ಬೇಕು. ಬಂದಾಗಿಂದ ಕ್ಲೀನ್ ಮಾಡೋಣ ಅಂದ್ಕೊಳ್ತಾ ಇದ್ದೀನಿ, ಬಟ್ ಆಗ್ತಾನೇ ಇಲ್ಲ. ಸೊ ನೋಡ್ತೀನಿ, ಆದರೆ ಇವತ್ತಾದರೂ ಅಟ್ಲೀಸ್ಟ್ ಇದನ್ನು ಕ್ಲೀನ್ ಮಾಡ್ಕೊಳ್ತೀನಿ. ಹಾಗೆ ಇಲ್ಲಿ ಒಂದು ಸ್ಪೈಡರ್ ಪ್ಲ್ಯಾಂಟ್ ಕೂಡ ಇತ್ತು. ಇದು ನಾನು ಸೆರಾಮಿಕ್ ಪಾಟಲ್ಲಿ ಹಾಕಿಟ್ಟಿದ್ದೆ. ಇದು ಕೂಡ ಅಷ್ಟೇ ಒಂದು ಸ್ವಲ್ಪ ಬಾಡ್ದಂಗೆ ಆಗಿದೆ, ಇದಕ್ಕೂ ಒಂಚೂರು ಕ್ಲೀನ್ ಮಾಡ್ಕೊಬೇಕು. ಹಾಗೆ ಇಲ್ಲಿ ಫಿಶ್ ನೋಡಿ ಜಾಂಬಿ ಆಗಿಬಿಟ್ಟಿದೆ ಇದಂತೂ. ಹೆಂಗೆ ಅಂತಂದರೆ ಒಳ್ಳೆ ಸತ್ತಂಗೆ ಬಿದ್ದಿರುತ್ತೆ, ಆಮೇಲೆ ಟಚ್ ಮಾಡಿದ್ರೆ ಇದು ಓಡಾಡುತ್ತೆ, ನೋಡ್ದೋ ಸತ್ತೇ ಹೋಗಿದೆ ಅಂತ ಅಂದ್ಕೊಳ್ಬೇಕು, ಹಂಗಾಗಿದೆ ಇದು. ಇವಾಗ ಗುಬ್ಬಿಗೆ ಕೂಡ ನಿದ್ದೆ ಬಂದಿದೆ, ಸೊ ಅವಳನ್ನ ಮಲಗಿಸ್ತೀನಿ. ಆಮೇಲಿಂದ ಬೇಕಿದ್ರೆ ಕ್ಲೀನ್ ಮಾಡಿದ್ರೆ ಆಯಿತು.
Guys, comedy ಏನು ಗೊತ್ತಾ, ಮಲಗಿದ್ಲು ಅವಳು.
ಸೊ ಫಸ್ಟ್ ಅವಳನ್ನ ಮಲಗಿಸ್ತೀನಿ.
ಸೊ ಮಲಗಿದ್ಲಲ್ಲ ಅಂತ ಹೇಳಿ ನಾನು ಹೊರಗಡೆ ಹೋಗಿ ಕೂತಿದ್ದೆ ಆಯಿತಾ. ಆಗಲೇ ಮಲಗಿಸೋ ಟೈಮಲ್ಲಿ ಸುಸು ಮಾಡಿದ್ಲು ಅಂತ ಚಡ್ಡಿನ ತೆಗ್ದಾಕ್ಬಿಟ್ಟಿದ್ದೆ, ಮತ್ತೆ ಚಡ್ಡಿ ಹಾಕಲಿಲ್ಲ ಬಿಡು ಅಂತ. ಸೊ ಅವಳು 2 ದಿನದಿಂದ ಪಾಟಿ ಮಾಡಿರಲಿಲ್ಲ, ನಾವೆಲ್ಲ ಹೊರಗಡೆ ಕೂತಿದ್ದೀವಿ. ಸೊ ಬಂದು ನೋಡಿದ್ರೆ ಬೆಡ್ಶೀಟ್ ಮೇಲೆಲ್ಲ ಫುಲ್ಲು ಗಬ್ಬಿಡ್ಸ್ಬಿಟ್ಟಿದ್ದಾಳೆ. ಸೊ ಅದೆಲ್ಲ ಕ್ಲೀನ್ ಮಾಡಬೇಕು ಇವಾಗ, ಎಲ್ಲ ತೆಗ್ದು ಹಾಕಿದ್ದೀನಿ, ಎಲ್ಲ ತೆಗ್ದು ಹಾಕಿ ಕ್ಲೀನ್ ಮಾಡಿದೆ. ಸೊ ಇವಾಗ ಬೆಡ್ಶೀಟ್ ಹಾಸ್ಬೇಕಷ್ಟೆ. ಅಲ್ಲಿ ಅಜ್ಜಿ ಯಾವಾಗ್ಲೂ ಹೇಳ್ತಾಯಿದ್ರು, ಫಸ್ಟು ಚಡ್ಡಿ ಹಾಕು ಚಡ್ಡಿ ಹಾಕು ಚಡ್ಡಿ ಹಾಕು ಅಂತ. ಬಟ್ ಅಲ್ಲಿ ಒಂದ್ಸಲ ಈ ಥರ ಮಾಡಿರಲಿಲ್ಲ, ಇಲ್ಲಿ ಮಾಡಿಬಿಟ್ಟಿದ್ದಾಳೆ ಸುಬ್ಬಿ. ಸೊ ಎಲ್ಲ ಕ್ಲೀನ್ ಮಾಡಿ ಇವಾಗ ಬೆಡ್ಶೀಟ್ ಹಾಸ್ತೀನಿ.
ಬೆಡ್ಶೀಟ್ ಎಲ್ಲನೂ ಕೂಡ ಇವಾಗ ಆಸೆ ಆಯಿತು. ಮೊದಲು ಒಂದೇ ಬೆಡ್ ಇದ್ದಿದ್ದು ಇಲ್ಲಿ, ಇವಾಗ ಹಾಲಲ್ಲಿ ಇತ್ತಲ್ವ ಬೆಡ್ಡು, ಅದನ್ನು ಕೂಡ ತೊಗೊಂಬಂದು ಇಲ್ಲಿ ಹಾಕಿ ಅದನ್ನು ಅಟ್ಯಾಚ್ ಮಾಡಿ ಇಟ್ಟಿದ್ದಾರೆ. ಹೊರಗಡೆ ಇನ್ನೊಂದು ದಿವಾನ ಥರ ಮಾಡಿದ್ದಾರೆ, because ಪಾಪುಗೆ ಜಾಗ ಸಾಲಲ್ಲ ಅಂತ ಹೇಳಿ. ಆಗಲೇ ಹೇಳಿದ್ನಲ್ವ ನನ್ನ ಬೀರು ತೋರಿಸ್ತೀನಿ ಕತೆ ಹೆಂಗಾಗಿದೆ ಅಂತ. ನೋಡಿ ಎಷ್ಟು ಮೆಸ್ಸಿ ಆಗಿದೆ ಅಂತ. ನಾನು ಬರಬೇಕಾದ್ರೆ ಎಲ್ಲನೂ ಮಡ್ಚಿಟ್ಟು ಬಂದಿದ್ದೆ, ಅಂದರೆ ಅಮ್ಮನ ಮನೆಗೆ ಪ್ರೆಗ್ನೆಂಟ್ ಇದ್ದಾಗ. ಬಟ್ ಏನಂದರೆ ನನಗೆ ಯಾವುದಾದ್ರೂ ಬಟ್ಟೆ ಬೇಕು ಅಂತಂದಾಗ ಕಿರಣಿಗೆ ಹೇಳ್ತಾ ಇದ್ನಲ್ಲ, ಅವನು ಎಳ್ದು ಎಳ್ದು ಹಿಂಗೆ ಬಿಸಾಕಿ ತುಂಬಿದಾನೆ ಎಲ್ಲನೂ ಕೂಡ. ಸೊ ಇದನ್ನೆಲ್ಲ ಇವಾಗ ಕ್ಲೀನ್ ಮಾಡ್ಕೊಬೇಕು. ಎಷ್ಟು ಮೆಸ್ಸಿಯಾಗಿದೆ ಅಂದರೆ ದೇವರೇ, ಇದನ್ನು ಯಾವಾಗ ಮಡಿಸ್ತೀನಿ ಅಂತ ಗೊತ್ತಿಲ್ಲ. ಸೊ ಇವಾಗ ಒಂದು ಸ್ವಲ್ಪ ತೆಗೆದು ಹಾಕ್ಬಿಟ್ಟು ಎಷ್ಟಾಗುತ್ತೆ ಇವಾಗ ಅಷ್ಟು ಫೋಲ್ಡ್ ಮಾಡೋಣ ಅಂತ ಅಂದ್ಕೊಳ್ತಿದ್ದೀನಿ. ಯಾಕಂದರೆ ಇವಾಗ ಪಾಪು ಕೂಡ ಮಲಗಿದಾಳಲ್ವ, ಸೊ ಅವಳು ಎದ್ದೇಳೋ ಅಷ್ಟರಲ್ಲಿ ಎಷ್ಟಾಗುತ್ತೆ ಅಷ್ಟು ಫೋಲ್ಡ್ ಮಾಡಿ ಇಟ್ಕೊಳ್ತೀನಿ. ಸೊ ಮನೆ ಖಾಲಿ ಮಾಡಬೇಕಾದ್ರೆ ಸುಮ್ಮನೆ ಎಲ್ಲನೂ ಇಲ್ಲಿಂದ ಅಲ್ಲಿಗೆ ಎತ್ಕೊಂಡು ಹೋಗಿ ತುಂಬಿಕೊಂಡು ಅಲ್ಲಿ ಕ್ಲೀನ್ ಮಾಡೋದ್ರ ಬದಲಿಗೆ ಇಲ್ಲೇ ಎಲ್ಲನೂ ಕ್ಲೀನ್ ಮಾಡಿ ಯಾವ್ದು ಬೇಕೋ ಅದನ್ನು ಮಾತ್ರ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬರೀ ಬಟ್ಟೆ ಎಲ್ಲ ಎಲ್ಲನೂ ಕೂಡ ಅದೇ ರೀತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಅಮ್ಮನ ಮನೆಗೆ ಹೋಗಿ ಬಂದಮೇಲೆ ಎಲ್ಲ ಸ್ಟಾರ್ಟ್ ಮಾಡ್ಕೊಳ್ಬೇಕು ಒಂದೊಂದೇ ಕ್ಲೀನಿಂಗು. ಸೊ ಈ ಡ್ರೆಸ್ನ ನಾನು ನನ್ನ 5 ತಿಂಗಳು ಪ್ರೆಗ್ನೆಂಟ್ ಇದ್ದಾಗ ಹಾಕ್ಕೊಂಡು ಒಂದು ಸ್ವಲ್ಪ ಫೋಟೋಸ್ ತೆಗೆಸ್ಕೊಂಡಿದ್ದೆ, ಅದನ್ನು ನೀವು ರೀಲ್ಸಲ್ಲಿ ನೋಡಿರ್ತೀರ ಅಂತ ಅನಿಸುತ್ತೆ. ಸೊ ಇದೆಲ್ಲ ಟಾಪ್ಸ್ಗಳು ಕೂಡ ನಾನು ಆಫೀಸ್ಗೆ ಹಾಕ್ಕೊಂಡು ಹೋಗ್ತಾ ಇದ್ದಿದ್ದು. ಬಟ್ ಇವಾಗ ಎಲ್ಲಿ ನಾನು ಆಫೀಸ್ಗೆಲ್ಲೂ ಹೋಗ್ತಿಲ್ವಲ್ಲ, ಸೊ ಹಾಗಾಗಿ ಇನ್ಮೇಲಿಂದ ಇದನ್ನೆಲ್ಲನೂ ಕೂಡ ಮನೇಲೇ ಹಾಕ್ಕೊಂಡು ಹೊರಗಡೆ ಹೋಗೋದಕ್ಕೆ ಬೇರೆ ಯಾವುದಾದ್ರೂ ಬಟ್ಟೆಗಳನ್ನ ತರಿಸ್ಕೊಳ್ಬೇಕು. Because ಇದೆಲ್ಲನೂ ಕೂಡ ನಾನು ಕಾಲೇಜಲ್ಲಿ ಇದ್ದಾಗಿಂದನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ ಕೆಲವೊಂದಷ್ಟು ಬಟ್ಟೆಗಳನ್ನ. ಯಾಕಂದರೆ ನಾನು ಬೇಗ ಬಟ್ಟೆನ ಹಾಳು ಮಾಡ್ಕೊಳ್ಳಲ್ಲ, ತುಂಬ ನೀಟಾಗಿ ಇಟ್ಕೊಳ್ತೀನಿ. ಹರಿದಾಕೋದು ಅಥವಾ ಗಲೀಜು ಮಾಡ್ಕೊಳ್ಳೋದು ಆ ಥರ ಯಾವುದೂ ಮಾಡಲ್ಲ. ಸೊ ನಾನು ತುಂಬ ನೀಟಾಗಿ ಇಟ್ಕೊಳ್ತೀನಿ. ಸೊ ಹಾಗಾಗಿ ನಾನು ಈ ಬಟ್ಟೆಗಳೆಲ್ಲನೂ ಕೂಡ ಇವಾಗ ಮನೆ ಹತ್ರನೇ ಹಾಕೊಂಡ್ಬಿಡ್ತೀನಿ. ಯಾಕಂದರೆ ನನಗೂ ಅವಾಗಿಂದ ಹಾಕೊಂಡು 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 ಬೇಜಾರಾಗ್ಬಿಟ್ಟಿದೆ ಹಾಕೊಳ್ಳೋ ಬಟ್ಟೆಗಳನ್ನೇ. ಹಾಗಾಗಿ ಇವಾಗ ಏನು ಮಾಡ್ತೀನಿ ಅಂತಂದರೆ, ಇವಾಗ ಯಾವುದು ನಾನು ಜೀನ್ಸ್ ಟಾಪ್ಸ್ ಎಲ್ಲ ಇಟ್ಕೊಂಡಿದ್ದೆ ಅಲ್ವಾ, ಅದೆಲ್ಲನೂ ಕೂಡ ಇನ್ಮೇಲಿಂದ ಮನೆ ಹತ್ರನೇ ಹಾಕ್ಕೊಳ್ತೀನಿ. ಇವಾಗ ಸದ್ಯಕ್ಕೆಲ್ಲೂ ನಾನು ಹೊರಗಡೆ ಹೋಗದೆ ಇರೋದ್ರಿಂದ, ಅಂದರೆ ಕೆಲ್ಸಕ್ಕೆ ಹೋಗದೆ ಇರೋದ್ರಿಂದ ಅದನ್ನೆಲ್ಲ ಹಾಗೆ ಇಟ್ಟರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ನಾನು ಚೆನ್ನಾಗಿರೋ ಬಟ್ಟೆಗಳನ್ನೆಲ್ಲ ಮನೆ ಹತ್ರ ಹಾಕ್ಕೊಳ್ಳೋಕೆ ಬೇಜಾರು. Because ಕೊಳೆ ಆಗಿಬಿಡುತ್ತೆ ಅಂತ. ಯಾಕಂದ್ರೆ ನನ್ನ ಕೈಯಲ್ಲಿ ತೆಗೆದು ತೆಗೆದು ಏನಾದರೂ ನೀರಾಗಂಗಿಲ್ಲ ಡ್ರೆಸ್ಗಳಿಗೆ ಒರೆಸ್ಕೊಂಡ್ಬಿಡ್ತೀನಿ, ಅದು ಗಲೀಜಾಗ್ಬಿಡುತ್ತೆ ಅಂತ ಹೇಳಿ. ಸೊ ನಾನು ಚೆನ್ನಾಗಿರೋ ಬಟ್ಟೆಗಳನ್ನೆಲ್ಲ ಮನೆ ಹತ್ರ ಹಾಕೋತಿರ್ಲಿಲ್ಲ. ಬಟ್ ಇನ್ಮೇಲಿಂದ ನಾನು ಎಲ್ಲನೂ ಹಾಕೊಳ್ತೀನಿ. ಯಾಕಂದರೆ ಸುಮ್ಮನೆ ಅದನ್ನು ಹಾಗೆ ಇಡೋದ್ರ ಬದಲಿಗೆ ಆ್ಯಂಡ್ ಮನೆ ಹತ್ರ ಯಾವುದೋ ಒಂದು ಡ್ರೆಸ್ನ ಸಿಗಿಸ್ಕೊಂಡು ನಿಂತ್ಕೊಳ್ಳೋದ್ರ ಬದಲಿಗೆ ಸ್ವಲ್ಪ ನೀಟಾಗಿ ಚೆನ್ನಾಗಿ ರೆಡಿಯಾಗಿ ಇರೋಣ ಇನ್ಮೇಲಿಂದ ಅಂತ. ನಾರ್ಮಲಾಗೂ ಕೂಡ ರೆಡಿಯಾಗಿ ಇರ್ತೀನಿ. ಬಟ್ ಏನಂದರೆ ಅದು ಈ ಥರ ಡ್ರೆಸ್ಗಳನ್ನೆಲ್ಲ ಹಾಕ್ಕೊಳ್ತಾ ಇರಲಿಲ್ಲ. ಬಟ್ ಇನ್ಮೇಲಿಂದ ಎಲ್ಲ ಡ್ರೆಸ್ಗಳನ್ನೂ ಕೂಡ ಮನೆ ಹತ್ರ ಇದ್ದಾಗಲೇ ಹಾಕ್ಕೊಳ್ತೀನಿ. ಸೊ ನೀವು ಹಾಗೇನಾ ಅಂತ ಹೇಳಿ ನನಗೆ. ಅಂದರೆ ನನಗೆ ಏನೋ ಒಂದು ಸ್ವಲ್ಪ ಡ್ರೆಸ್ಗಳನ್ನೆಲ್ಲ ತುಂಬ ನೀಟಾಗಿ ಇಟ್ಕೊಳ್ಳೋದು, ಕೊಳೆ ಆಗೋದು ಅದೆಲ್ಲ ನನಗೆ ಇಷ್ಟನೇ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು ಆಫೀಸ್ಗೆ ಹೋಗೋ ಬಟ್ಟೆಗಳನ್ನೆಲ್ಲ ಮನೆ ಹತ್ರ ಇದ್ದಾಗ ಹಾಕ್ಕೊಳ್ತಿರ್ಲಿಲ್ಲ ಅಷ್ಟೇ. ನೀವು ಹಾಗೇನಾ ಅಂತ comment ಮಾಡಿ. ಇಲ್ಲಿ ಕೆಲವೊಂದಷ್ಟು ಲೆಗಿನ್ಸ್ ಟಾಪ್ಸ್ ಇದ್ದಾವೆ. ಸೊ ಅದೆಲ್ಲನೂ ಕೂಡ ಇವಾಗ ನಾನು ತೆಗ್ದಾಕ್ತಾ ಇದ್ದೀನಿ. ಅದೇನೋ ನನಗೆ ಪ್ರೆಗ್ನೆಂಟ್ ಇದ್ದಾಗ ಜಾಸ್ತಿ ನಾನು ಕೆಲವೊಂದಷ್ಟು ಬಟ್ಟೆಗಳನ್ನ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಯಾಕೆಂದರೆ ಅದು ನನಗೆ ಆಗ್ತಾ ಇರಲಿಲ್ಲ ಅಲ್ವಾ, ನನಗೆ ಲೂಸ್ ಲೂಸ್ ಇರೋ ಬಟ್ಟೆಗಳು ಇಷ್ಟ ಆಗ್ತಾಯಿತ್ತು ಪ್ರೆಗ್ನೆನ್ಸಿಯಲ್ಲಿ.
ಹೊಟ್ಟೆ ತುಂಬ ದಪ್ಪ ಕಾಣಿಸುತ್ತೆ ಅಲ್ವಾ ಹೇಳ್ಬಿಟ್ಟು ನಾನು ಸ್ವಲ್ಪ ಲೂಸ್ ಲೂಸ್ ಇರೋದನ್ನೇ ಹಾಕೊಳ್ತಾ ಇದ್ದೆ. ಅದೆಲ್ಲನೂ ಕೂಡ ತೆಗ್ದಾಕ್ತೆ. ಆಲ್ಮೋಸ್ಟ್ ಇಷ್ಟಾಗ್ಲ ಫುಲ್ ಬಿದ್ದಿತ್ತು ಬಟ್ಟೆಗಳೆಲ್ಲ. ಅದರಲ್ಲಿ 2 ಕವರ್ ಇವಾಗ ಆಲ್ರೆಡಿ ಖಾಲಿ ಆಗಿದೆ, ತೊಗೊಂಡು ಹೋದರು. ಇನ್ನೂ ಒಂದು ಸ್ವಲ್ಪ ಇದೆ, ಅದೆಲ್ಲನೂ ಕೂಡ ಇನ್ನೊಂದು ಸಲ ನೋಡಿಬಿಟ್ಟು ಖಾಲಿ ಮಾಡಬೇಕು. ಸೊ ಇವಾಗ ಸಿಂಪಲಾಗಿ ಈ ಥರ ಹಾಗೆ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ತುಂಬ ನೀಟಾಗಿ ನಾನು ಅರೇಂಜ್ ಮಾಡ್ಕೊಂಡಿಲ್ಲ, ಯಾಕಂದರೆ ಮತ್ತೆ ಇದು ಪಕ್ಕ ಮೆಸ್ಸಿ ಆಗುತ್ತೆ ಅಂತ ಗೊತ್ತು ನನಗೆ. ಇವಾಗ ಹೆಂಗಿದ್ರು ಶಿಫ್ಟ್ ಮಾಡಬೇಕಲ್ವ, ಅಲ್ಲಿ ನೀಟಾಗಿ ಜೋಡಿಸ್ಕೊಂಡ್ರೆ ಆಯಿತು ಅಂತ ಹೇಳಿ ಇವಾಗ ಹಾಗೆ ಸುಮ್ಮನೆ ಹಾಗೆ ಅರೇಂಜ್ ಮಾಡಿ ಇಟ್ಟಿದ್ದೀನಿ. ನೀಟಾಗೇನು ಅರೇಂಜ್ ಮಾಡಿಲ್ಲ ನಾನು. ಇಷ್ಟೆಲ್ಲ ಬಟ್ಟೆಗಳಿದ್ರೂ ಕೂಡ ನನಗೆ ಬಟ್ಟೆಗಳೇ ಇಲ್ಲ ಅಂತ ಅನಿಸುತ್ತೆ ಗಾಯ್ಸ್. ಸೊ ನನಗಂತೂ ಬಟ್ಟೆಗಳ ಮೇಲೆ ಕ್ರೇಜ್ ಜಾಸ್ತಿ. ಆಲ್ಮೋಸ್ಟ್ 2 ರೋ ಇರೋಂತಹ ಬಟ್ಟೆಗಳನ್ನ ಖಾಲಿ ಮಾಡಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಖಾಲಿ ಮಾಡಬೇಕು. ಜೀನ್ಸ್ಗಳೆಲ್ಲನೂ ಹಾಕಿ ನೋಡಿ ಕರೆಕ್ಟಾಗಿದ್ದರೆ ಇಟ್ಕೊಂಡು ಅದನ್ನು ಕೂಡ ಖಾಲಿ ಮಾಡಬೇಕು. ಸೊ ಇಲ್ಲಿ ಇವಾಗ ಇದನ್ನು ಕ್ಲೀನ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ಫಿಶ್ ನೀಟಾಗಿ ಗೊತ್ತಾಗ್ತಾ ಇದೆ ನಿಮಗೆ, ಹಂಗೆ ಮಲ್ಕೊಂಡಿರುತ್ತೆ. ಗ್ಲಾಸಿಗೆ ಏನಾದರೂ ಹೊಡೆದ್ರೆ ಅವಾಗ ಈ ಥರ ಓಡಾಡತ್ತೆ, ಇಲ್ಲಾಂದರೆ ಸತ್ತಿರೋ ಥರ ಬಿದ್ದಿರುತ್ತೆ ಪಾಪ, ಅದೇನಾಗಿದೆ ಅಂತ ಗೊತ್ತಿಲ್ಲ. ಸೊ ಇದನ್ನು ಇವಾಗ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇವನ್ ನಾನು ನಾವು ಮನೆ ಖಾಲಿ ಮಾಡೋ ವಿಷಯನ ನಾನು ಯಾವಾಗ ಖಾಲಿ ಮಾಡ್ತೀನಲ್ವ ಆವಾಗ ಹೇಳೋಣ ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ವೀಡಿಯೋ ಮಾಡಬೇಕಂದ್ರೆ ಡೆಫಿನೆಟ್ಲಿ ಅದನ್ನೆಲ್ಲ ಹೇಳಲೇಬೇಕು, ಮುಚ್ಚಿಟ್ಕೊಳ್ಳೋದಕ್ಕಾಗಲ್ವಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಈ ಮನೇಲಿ ಹೆಂಗಿದ್ರು ಓನರ್ ಗಿಡಗಳನ್ನ ಇಟ್ಕೊಳ್ಳೋದಕ್ಕೆ ಬಿಟ್ಟಿಲ್ವಲ್ಲ, ಸೊ ಹಾಗಾಗಿ ನೆಕ್ಸ್ಟ್ ನಾವು ಯಾವ ಮನೆಗೆ ಹೋಗ್ತೀವಿ ಆ ಮನೇಲಂತೂ ಗಿಡಗಳನ್ನ ಡೆಫಿನೆಟಾಗಿ ನಾನು ಇಟ್ಕೊಂಡೇ ಇಟ್ಕೊಳ್ತೀನಿ. ನನಗದು ಏನೋ ಗೈಸ್ ಗಿಡ ಇಲ್ದೇ ನನ್ನ ಕೈಲಿ ಇರೋದಕ್ಕಾಗಲ್ಲ. ಅದಕ್ಕೋಸ್ಕರ ಇವಾಗ ಏನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂದರೆ ಇಂಡೋರ್ ಪ್ಲ್ಯಾಂಟ್ಸ್ನ ಇಟ್ಕೊಳ್ಳೋಣ ಅಂತ. Because ಹೊರಗಡೆ ಇಟ್ಟರೆ ತಾನೇ ಅವ್ರಿಗೆ ಪ್ರಾಬ್ಲಮ್ ಓನರ್ಸ್ಗೆ, ಹಾಗಾಗಿ ಇಂಡೋರ್ ಪ್ಲ್ಯಾಂಟ್ಸ್ನ ಇಟ್ಕೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಕೆಲವೊಂದಷ್ಟು ಇಂಡೋರ್ ಪ್ಲ್ಯಾಂಟ್ಸ್ನ ಇವಾಗಿಂದನೇ ನಾನು ಹಾಕೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. Money plant, ZZ plant, snake plant ಇದೆಲ್ಲನೂ ಕೂಡ ಇವಾಗಿಂದನೇ ಹಾಕಿಟ್ರೆ ಇನ್ನೊಂದು 2 ತಿಂಗಳಲ್ಲಿ ಅದಷ್ಟು ತುಂಬ ಚೆನ್ನಾಗಿ ಗ್ರೋ ಆಗಿರುತ್ತೆ. ಆವಾಗ ಅದನ್ನು ಮನೆ ಒಳಗಡೆ ಇಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಆ ಥರ ಅಂದ್ಕೊಳ್ತಾ ಇದ್ದೀನಿ. ಬಟ್ ಇನ್ನೂ ಏನೂ ಹಾಕಿಲ್ಲ ಗಿಡಗಳನ್ನ. ಈ ಸಲ ಅಮ್ಮನ ಮನೆಗೆ ಹೋಗ್ತೀನಲ್ವ ಆವಾಗ ಹಾಕಬೇಕು. ಇವಾಗ ಹಾಕಿಟ್ಬಿಟ್ರೆ ಹೊಸ ಮನೆಗೆ ಹೋದಾಗ ನೀಟಾಗಿ ಎಲ್ಲನೂ ಸೆಟ್ ಮಾಡಿ ಮನೇನ ಆಮೇಲಿಂದ ಹಾಕಿದ್ರೆ ಅದು ಬುಷಿಯಾಗಿ ಬಂದಿರೋದಕ್ಕೂ ಅದಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನಾವಿನ್ನೂ ಮನೆ ಖಾಲಿ ಮಾಡೋದಕ್ಕೆ ತುಂಬ ದಿನ ಇದೆ. ಬಟ್ ನಾನು ಇವಾಗಲಿಂದನೇ ಹೆಂಗೆ ಅರೇಂಜ್ ಮಾಡಬೇಕು, ಏನೇನು ತರಬೇಕು ಅದು ಎಲ್ಲ ಕೂಡ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಅದೊಂಥರ ನನಗೆ ಹುಚ್ಚು, ಯಾಕಂದರೆ ಈ ಮನೇಲಿ ಅಷ್ಟೆಲ್ಲ ನನಗೆ ಅರೇಂಜ್ ಮಾಡ್ಕೊಳ್ಳೋದಕ್ಕೆ ಇಟ್ಕೊಳ್ಳೋದಕ್ಕೆಲ್ಲ ಅಷ್ಟು ಸ್ಪೇಸ್ ಇರಲಿಲ್ಲ. ಸೊ ನೆಕ್ಸ್ಟ್ ಮನೆಗೆ ಹೋದಾಗ ಅದನ್ನೆಲ್ಲ ಇಟ್ಕೊಬೋದು ಅನ್ನೋ ಒಂದು ಖುಷಿ ನನಗೆ. ಸೊ ಹಾಗಾಗಿ ನಾನು ಅದನ್ನೆಲ್ಲ ಇವಾಗಲೇ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೀನಿ. ನನಗಂತೂ ಈ ಮನೆ ಯಾವಾಗ ಖಾಲಿ ಮಾಡ್ತೀವಿ ಅಂತ ಅನ್ನಿಸ್ಬಿಟ್ಟಿದೆ. ನನಗಂತೂ ಈ ಮನೇಲಿ ಇರೋಕ್ಕೆ ಇಷ್ಟ ಇಲ್ಲ, ಯಾಕಂದರೆ ಆ ಲೆವೆಲಿಗೆ ನಮ್ಮ ಓನರ್ ಟಾರ್ಚರ್ ಇಕ್ತಿದ್ದಾಳೆ. ನನಗೆ ಅಂತಲ್ಲ, ನಮ್ಮ ಮನೇಲಿರೋರ್ಗೆ ಎಲ್ರಿಗೂ ಕೂಡ ಹಾಗೆ ಆಗಿಬಿಟ್ಟಿದೆ. ಈ ವ್ಲಾಗ್ ನಿಮ್ಗೆ ಏನಾದರೂ ಬೋರ್ ಆಗಿದ್ದರೆ I am really sorry, because ಏನು ಅಷ್ಟು ಸ್ಪೆಷಲ್ ಇರಲಿಲ್ಲ. ನಾರ್ಮಲಾಗಿ ನನ್ನ ಡೇ ಹೇಗಿತ್ತು ಹಾಗೆ ತೋರಿಸಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ like ಮಾಡಿ, ಹಾಗೆ ಏನಾದ್ರು ನನ್ನ ಚಾನಲ್ subscribe ಮಾಡ್ಕೊಂಡಿಲ್ಲ subscribe ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ. ಹಾಗೆ subscribe ಮಾಡಿದಾಗ ಪಕ್ಕದಲ್ಲಿ ಕಾಣುವಂತಹ ನೋಟಿಫಿಕೇಷನ್ ಬಟನ್ನ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then take care, bye bye, lots of love.